Hi guys, welcome back to my YouTube channel. ನಾನು ನಿಮ್ಮ ಪ್ರೀತಿಯ Chandu gowda. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ ನಾನು ಬೆಳಗ್ಗೆಯಿಂದ ಶುರು ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಗುರುವಾರ, ಸೊ ಅದಕ್ಕಾಗಿ ಇವತ್ತು ರಾಘವೇಂದ್ರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ನಾನು, ಅಮ್ಮ, ಅಪ್ಪ, ತಮ್ಮ ಎಲ್ಲರೂ ನಾಲ್ಕು ಜನನೂ ಸಹ ಹೋಗ್ತಾ ಇದ್ದೀವಿ. ಬನ್ನಿ, ಆಮೇಲೆ ನಾನು ಇದರಲ್ಲಿ ಈ ವ್ಲಾಗಲ್ಲಿ ಏನೇನು ಮಾಡ್ತೀನಿ, ನನ್ನ ತಮ್ಮಂದು ತೀಟೆ ಎಲ್ಲನೂ ಸಹ ನೀವು ನೋಡಿ. ಇನ್ನೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ ಹೇಳಿ. ಹಾಗೇನೆ ಗೈಸ್, ದೇವಸ್ಥಾನದ ಹತ್ರ ಹೋಗೋಣ ಬನ್ನಿ. ಗೈಸ್, ಹಾಗೆ ಹೋಗೋದಕ್ಕಿಂತ ಮುಂಚೆ ನಿಮಗೆಲ್ಲರಿಗೂ ಸಹ ಒಂದು ಕ್ವಶನ್ನ ನಾನು ಕೇಳ್ತಾ ಇದ್ದೀನಿ. ಅದಕ್ಕೆ ನೀವೆಲ್ಲರೂ ಸಹ ಕಮೆಂಟ್ ಬಾಕ್ಸಲ್ಲಿ ಆನ್ಸರ್ ಮಾಡಿ. ಯಾರು ಫಸ್ಟು ಇದಕ್ಕೆ ಕಮೆಂಟು ಮಾಡ್ತೀರಾ, ಹಾಗೆಯೇ ಕರೆಕ್ಟಾಗಿ ಯಾರು ಹೇಳಿರ್ತೀರ ಆನ್ಸರು ಅವ್ರನ್ನ ನಾನು ಪಿನ್ ಮಾಡಿರ್ತೀನಿ ಕಮೆಂಟ್ ಬಾಕ್ಸಲ್ಲಿ. ಕ್ವಶನ್ ಏನಪ್ಪ ಅಂತ ಅಂದರೆ, ಅಕ್ಕನ ಮೇಲೆ ಛತ್ರಿ. ಇದಕ್ಕೆ ಆನ್ಸರ್ ಯಾರ್ಯಾರಿಗೆ ಗೊತ್ತು ಎಲ್ಲರೂ ಸಹ ಕಮೆಂಟ್ ಮಾಡಿ. ಕರೆಕ್ಟಾಗಿ ಫಸ್ಟು ಯಾರು ಆನ್ಸರ್ ಹಾಕ್ತೀರಾ ಅವ್ರನ್ನ ನಾನು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡ್ತೀನಿ. ಎಲ್ಲರೂ ಕೂಡ ಆನ್ಸರ್ ಏನಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಬನ್ನಿ ಇವಾಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ. ಗಾಯ್ಸ್, ಬನ್ನಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ. ಬಾಯ್. ಗೈಸ್, ಈಗ ಆಲ್ರೆಡಿ ನಾವು ಹೊರಟಿದ್ದೀವಿ, ಹತ್ತತ್ರ ಬಂದಿದ್ದೀವಿ. ನೋಡಿ, ಹಾಗೇನೆ ತೋಟ ಎಲ್ಲನೂ ಕೂಡ, ತೆಂಗಿನ ಅಡಿಕೆ ಗಿಡ ಎಲ್ಲನೂ ಕೂಡ ಎಷ್ಟು ಚೆನ್ನಾಗಿದೆ ಅಲ್ವಾ.
ಗಾಯ್ಸ್, ಈಗಾಗಲೇ ಬಂದ್ವಿ, ಹತ್ತತ್ರ ಇದ್ದೀವಿ. ಬನ್ನಿ ರಾಯರ ದರ್ಶನ ಪಡೆಯೋಣ. ಗಾಯ್ಸ್ ನೋಡಿ, ಸಾಯಿಬಾಬನ ದೇವಸ್ಥಾನ.
ಗಾಯ್ಸ್, ಇವತ್ತು ಗುರುವಾರ ಆಗಿರೋದ್ರಿಂದ ಎಷ್ಟು ರಶ್ ಇತ್ತು ಅಂತ ಅಂದರೆ ಹೆವಿ ರಶ್ ಇತ್ತು. ನಾವು ಆದರೂ ಕೂಡ ಬೇಗ ದರ್ಶನನೇ ಬೇಗನೆ ಆಗೋಯ್ತು ದರ್ಶನ. ತುಂಬ ಅಂದರೆ ತುಂಬ ಜನ ಇದ್ದರು. ಹಾಗೆ ಸಂತೆ ಎಲ್ಲನೂ ಕೂಡ ಮಾಡಿದರು. ಎಲ್ಲನೂ ಕೂಡ ಜಾಸ್ತಿ ರೇಟ್ ಹೇಳ್ತಿದ್ರು. ಹಾಗೆ ಜಾಸ್ತಿ ರೇಟ್ ಹೇಳಿದ್ರು ಕೂಡ ಎಲ್ಲನೂ ಫ್ರೆಶ್ ಆಗಿತ್ತು.
ಸಮ್ಮು, ಓಯ್ ಸಮ್ಮು.
ಗೈಸ್, ಹಾಗೆ ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ ಹೇಳಿ. ನಾವು ಕೂಡ ಲೈನಲ್ಲಿ ನಿಂತಿದ್ದೀನಿ. ಹಾಗೆ ನಾನು ತುಪ್ಪದ ದೀಪನೂ ಕೂಡ ನಾನು ಕೂಡ ಬೆಳಗಿದ್ದೀನಿ. ಅಮ್ಮ ಅದು ಅಲ್ಲಿ ವೀಡಿಯೋ ಮಾಡೋಗಿಲ್ಲ, ಸೊ ಅದಕ್ಕಾಗಿ ಹಿಂದೆಗಡೆ ಬಂದು ವೀಡಿಯೋನ ಮಾಡ್ಕೊಂಡ್ವಿ. ಹಾಗೆಯೇ ನನ್ನ ತಮ್ಮ ಏನು ಹೇಳ್ತಾ ಇದ್ದಾನೆ ನೋಡಿ ಕುತ್ಕೊಂಡು.
ಗುರುವೇ ರಾಯರೇ ಹೇಳು, ಗುರು ರಾಯರೇ
ಕಾಪಾಡಿ.
ವಿದ್ಯಾಬುದ್ಧಿ ಕೊಟ್ಟು.
ಸಮು.
Hi friends.
ವಿದ್ಯಾ ಬುದ್ಧಿ ಕೊಟ್ಟು ಕೊಟ್ಟು ಕಾಪಾಡಪ್ಪ. ಕರೆಕ್ಟಾಗಿ ಮಾಡ್ಬೇಕು, ಹಂಗೆಲ್ಲ ಮಾಡಬಾರ್ದು.
ಹೆಂಗೆ ಹೇಳ್ತಾ ಇದ್ದ ಅಂತಂದರೆ ನೋಡಿದ್ರೆ ನಗುನು ಬರುತ್ತೆ, ಒಂದು ಕಡೆ ಕ್ಯೂಟ್ ಅಂತಲೂ ಅನಿಸುತ್ತೆ. ಆ ಥರ ಹೇಳ್ತಾ ಇದ್ದ ನನ್ನ ತಮ್ಮ, ಹೇಳ್ಕೊಟ್ಟಿದ್ದನ್ನು ಹೇಳ್ತಾ ಇದ್ದ ಕುತ್ಕೊಂಡು. ಹಾಗೆ ಪ್ರಸಾದನೂ ಸಹ ಕೊಟ್ಟಿದ್ದರು. ಕ್ಯೂ ಅಲ್ಲಿ ನಿಂತ್ಕೊಂಡಿದ್ವಿ, ಅದಕ್ಕೂ ತುಂಬ ಜನ ಇದ್ದರು. ಆ ಪ್ರಸಾದನೂ ತಿನ್ಕೊಂಡು ಬಂದ್ವಿ.
ಯಾವುದೇ ಸಮಸ್ಯೆ ಇದ್ರೂ ಕೂಡ ಆ ಸಮಸ್ಯೆಯ ಪರಿಹಾರ ರೂಪವಾಗಿ ಜೀವಂತವಾಗಿ ಪರಮ ಪವಿತ್ರವಾದ ಸನ್ನಿಧಾನವಾದ ಮಂತ್ರಾಲಯದಲ್ಲಿ.
ನೋಡಿ ಗಾಯ್ಸ್, ಇಲ್ಲಿ ಗಾಡಿ ಪಾರ್ಕಿಂಗಿಗೆ ಹಾಗೆ ಸ್ಲಿಪ್ಪರ್ಗೆ ಏನು ಕೂಡ ಚಾರ್ಜ್ ಮಾಡೋದಿಲ್ಲ ಇಲ್ಲಿ.
ಗಾಯ್ಸ್, ಆಗಲೇ ರಿಟರ್ನ್ ನಾವು ಹೋಗ್ತಾ ಇದ್ದೀವಿ. ದರ್ಶನ ಎಲ್ಲ ಚೆನ್ನಾಗಾಯ್ತು.
ಗೈಸ್, ಇವಾಗ ಮನೆಗೆ ಬಂದ್ವಿ. ಸೊ ಬೇಗನೆ ಬಂದ್ಬಿಟ್ವಿ ನಾವು, ಏನು ಜಾಸ್ತಿ ತಗೊಳೋದಕ್ಕೆ ಹೋಗಿರಲಿಲ್ಲ. ಅಪ್ಪಗೆ ಕೆಲಸಕ್ಕೆ ಟೈಮ್ ಆಗ್ತಾಯಿತ್ತು, ಸೊ ಅದಕ್ಕಾಗಿ ಬೇಗನೆ ಬಂದ್ಬಿಟ್ವಿ ನಾವು. ಏನು ಜಾಸ್ತಿ ತಗೊಳೋದಕ್ಕೆ ಹೋಗಿಲ್ಲ. ಇದು ರಂಗೋಲಿ ಡಿಸೈನ್ಸ್ ಹಾಕ್ತಾರಲ್ಲ ಅದೊಂದು, ಹಾಗೆ ತಾಟಿ ಲಿಂಕು ಮತ್ತು ತರಕಾರಿ ತಂದ್ವಿ ಅಷ್ಟೇ, ಬೇರೆ ಏನೂ ತಂದಿಲ್ಲ. ರಂಗೋಲಿ ಡಿಸೈನ್ಸು ಮತ್ತು ತಾಟಿ ಲಿಂಕ್ ತೋರಿಸ್ತೀನಿ ನಿಮಗೆ. ಡಿಸೈನ್ಸ್ ಎಲ್ಲ ಯಾವ ಥರ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ, ಓಕೆನಾ? ಹಾಗೆ ಅವೆಲ್ಲ ಒಂದು ಕ್ವಶನ್ನ ಕೇಳಿದ್ದೆ, ಅದಕ್ಕೆ ಮಾತ್ರ ಎಲ್ಲರೂ ಸಹ ಆನ್ಸರ್ ಮಾಡಿ. ಬನ್ನಿ ನೋಡೋಣ ಏನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಗೈಸ್, ತಾಟಿ ಲಿಂಕ್ ತಗೊಬಂದಿದ್ದೀವಿ ನೋಡಿ. ಗಾಯ್ಸ್, ನಾನು ಯಾವತ್ತೂ ತಿಂದಿರಲಿಲ್ಲ, ಸೊ ಅದಕ್ಕಾಗಿ ನಾನು ಹೆಂಗಿರುತ್ತೆ ಅಂತ ಟೇಸ್ಟ್ ನೋಡಬೇಕು ಅಂತ ಹೇಳಿ ತೆಗೆಸ್ಕೊಂಡು ಬಂದೆ. ಬಟ್ ಅದು ಒಂಚೂರು ಚೆನ್ನಾಗಿ ಇರಲಿಲ್ಲ ಅಂತ ಅಂದರೆ ಅದು ನಮ್ಮಮ್ಮ ಹೇಳಿದ್ರು, ಇವ್ರು ಕೊಟ್ಟಿರೋದು ಚೆನ್ನಾಗಿ ಕೊಟ್ಟಿಲ್ಲ ಅಂತ ಹೇಳಿದ್ರು. ಅದು ತುಂಬ ಜನ ಇದ್ಬಿಟ್ಟಿದ್ರು ತಾಟೆಲಿಂಗ್ ತೊಗೊಳೋದಕ್ಕೆ. ಆ ಅಂಕಲ್ಗೂ ಸಹ ಕೊಡೋದಕ್ಕೆ ಸ್ವಲ್ಪ ಲೇಟ್ ಆಗೋಯ್ತು ಅಂತ ಹೇಳಿಬಿಟ್ಟು ಅವರು ಕೂಡ ಯಾವ ಥರ ಬೇಕಂದ್ರೆ ಆ ಥರ ಕೊಟ್ಟಿದ್ರು, ಒಂಚೂರು ಚೆನ್ನಾಗಿರಲಿಲ್ಲ. ಹಾಗೆ ನೋಡಿ ಗೈಸ್, ರಂಗೋಲಿದು ಡಿಸೈನ್ಸ್ ಎಲ್ಲ ಯಾವ ಥರ ಇದೆ ಹೇಳಿ, ಕಮೆಂಟ್ ಮಾಡಿ ಯಾವ ಥರ ಇದೆ ಅಂತ. ಗಾಯ್ಸ್, ನನ್ನ ತಮ್ಮ ಇವಾಗ ನೈಟು ಅವನು ಬ್ಯಾಟಿಂಗ್ ಮಾಡ್ತಾನಂತೆ, ಹಾಗೆ ಅಪ್ಪ ಬಾಲಿಂಗ್ ಮಾಡ್ತಾರಂತೆ. ಅಪ್ಪ ಮತ್ತು ಇವನು ಇಬ್ಬರು ಆಟ ಆಡ್ತಾಯಿದ್ರು. ನೋಡಿ ಯಾವ ಥರ ಆಟ ಆಡ್ತಾ ಇದ್ದಾನೆ ಅಂತ. ನನಗಂತೂ ಫುಲ್ಲು ನಗು ಬರ್ತಾಯಿತ್ತು ನೋಡಿಬಿಟ್ಟು. ಎಸ್ ಎಸ್ ಅಂತಾರೆ. ಅಯ್ಯೋ, ಫುಲ್ಲು ಎಂಜಾಯ್ ಮಾಡ್ತಾಯಿದ್ದೆ ನಾನು ಅವನ ಜೊತೆಗೆ.
ಹಾಯ್ ಮಾಡ್ಬಿಡು.
ನಿಮ್ಮ ಅಮ್ಮ ಸಿಕ್ಸ್ ಅಂದ್ಬಿಟ್ಲಲ್ಲ ಈಗ.
ನೋಡ್ರಿ.
ಫೋರ್ ಫೋರ್ ಫೋರ್. ಈ ಬ್ಯಾಟೇ ಹಚ್ಬಿಡ್ತಾನೆ ಹೋಗಪ್ಪ ಅವನು.
ಗೈಸ್ ನೋಡಿ, ಅವನಾಗ ಅವನೇ ಬ್ಯಾಟ್ನ ತಲೆ ಮೇಲೆ ಹೊಡ್ಕೊಂಡ. ಬಟ್ ಏನೂ ರೆಸ್ಪಾನ್ಸೇ ಬರಲಿಲ್ಲ. ಅವನ ಪಾಡಿಗೆ ಅವನ ಆಟನೇ ಆಡ್ತಾ ಇದ್ದಾನೆ.
ಬ್ಯಾಟ್ ಮಾತ್ರ ಕೊಡಲ್ಲ ನೋಡಪ್ಪ ಅವನು. ಅವ್ನ್ ಬ್ಯಾಟ್ ಮಾತ್ರ ಕೊಡಲ್ಲ.
ಏಯ್, ಫೋರ್ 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 ಬೌಂಡ್ರಿ.
ನೋಡಿ ಗೈಸ್. ನಿಂತ್ಕ ನಿಂತ್ಕ, ಒಂದೊಂದ್ ಸರಿಗೂ ಹಂಗ ಆಡ್ಬಾರ್ದು, ನಿಂತ್ಕ.
ಓಯ್, ಈ ಕಡೆ ಕೆಸಿ ಓ.
ಗಾಯ್ಸ್, ಇವಾಗ ಬಾಲಿಂಗ್ ಮಾಡ್ತಾ ಇದ್ದಾನೆ, ನಮ್ಮ ಅಪ್ಪನ ಜೊತೆ ಆಡ್ತಾವನೆ.
ಬೌಲಿಂಗ್ ಬೌಲಿಂಗ್.
ಎಲ್ಲಪ್ಪ ಬಾಲು?
ಆಗಳ ಸುಸ್ತಾಗೋಯ್ತು. ಬೂಸ್ಟ್ ಕೊಡ್ರಿ, ಬೂಸ್ಟ್ ಕೊಡ್ರಿ, ಬೂಸ್ಟ್ ಇದೆ.
Boost is secret of my energy.
<laughs>
ತಗೋ ತಗೋ.
ಹಾಗೆಯೇ ಗಾಯ್ಸ್, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ನಾನು ನಿಮಗೆಲ್ಲರಿಗೂ ಸಹ ಸಿಗ್ತೀನಿ. ಅಲ್ಲಿಗಂಟ ಎಲ್ಲರೂ ಕಾಯ್ತಾ ಇರಿ. Take care, bye bye. Comment ಮಾಡೋದು ಮರಿಬೇಡಿ.